Hello hi friends, good morning ಎಲ್ಲರಿಗೂ. ಇವತ್ತು ಈಸಿಯಾಗಿ ನಾವು ಯಾವ ರೀತಿ ಪಲಾವ್ ಮಾಡೋದು ಅಂತ ನೋಡೋಣ. ಅದು ಪಾತ್ರೆಯಲ್ಲಿ. ನಾನಿಲ್ಲಿ ಪಲಾವ್ಗೆ ಬೇಕಾದ ಪದಾರ್ಥಗಳನ್ನು ತೋರಿಸ್ತಾ ಇದ್ದೀನಿ, ಸ್ವಲ್ಪ ನೋಡ್ಕೊಳ್ಳಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಮಸಾಲೆ. ಅದಕ್ಕೆ ಧನಿಯಾ ಪೌಡ್ರ್ ಇದ್ದರೆ ಓಕೆ. ನನ್ನ ಹತ್ರ ಧನಿಯಾ ಪೌಡ್ರ್ ಇಲ್ಲದಕ್ಕೆ ನಾನು ಧನಿಯಾ ಕಾಳನ್ನೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು 2 ಟೀ ಸ್ಪೂನಷ್ಟು ಧನಿಯಾ, ಅದ್ರ ಜೊತೆಗೆ ಸ್ವಲ್ಪ ಒಂದು 2 ಇಂಚಷ್ಟು ಚಕ್ಕೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಒಂದು 3 ಲವಂಗ, ಹಾಗೆ ಒಂದು 3 ಮೆಣಸು ಹಾಕಿ ಫ್ರೆಂಡ್ಸ್. ನಾನು ಎಲ್ಲವನ್ನು ಹಾಕಿ ಇವಾಗ ಸೇರಿಸಿದ್ದೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಅರ್ಧ ಉಪ್ಪು ಕೊಬ್ಬರಿ ತಗೊಂಡಿದ್ದೆ ಫ್ರೆಂಡ್ಸ್, ನಾನು ಅದನ್ನು ಹಾಕ್ತಾಯಿದ್ದೀನಿ ಅಲ್ಲಿ. ಅರ್ಧ ಕೊಬ್ಬರಿ, ಸ್ವಲ್ಪ ಒಂದು ಟೊಮೆಟೊ, ಹಾಗೆ ಒಂದು ಚಿಕ್ಕ ಈರುಳ್ಳಿ ಕೂಡ ನಾನು ರುಬ್ಬಕ್ಕೆ ಇಲ್ಲಿ ತಗೊತಿದ್ದೀನಿ ಫ್ರೆಂಡ್ಸ್. ಮತ್ತು ಶುಂಠಿ ಒಂದು 2-3 ಇಂಚಷ್ಟು ಶುಂಠಿ, ಒಂದು 3 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್ ನಾನು, ಅದನ್ನು ಇಲ್ಲ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರನೇ ಇಲ್ಲ ಫ್ರೆಂಡ್ಸ್ ಇತ್ತೀಚೆಗೆ ಬರ್ತಕ್ಕಂಥ ಮೆಣಸಿನ್ಕಾಯಿ ನಮಗೆ ಸ್ವಲ್ಪ ಖಾರ ಖಾರ ಇರಬೇಕೆಲ್ಲದು, ಹಾಗಾಗಿ ನಾವು ಸ್ವಲ್ಪ ಖಾರ ತಿನ್ನೋದ್ರಿಂದ ಭಾಳ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದನ್ನೆಲ್ಲ ನಾನಿವಾಗ ರುಬ್ಬಕ್ಕೆ ತಗೊಳ್ತೀನಿ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಸೇರಿಸಿರೋದ್ರಿಂದ ನಾವು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಕಹಿ ಆಗಲ್ಲ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಜೊತೆಗೆ ಸ್ವಲ್ಪ ಉಪ್ಪು ಸೇರಿಸಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ ಇಲ್ಲಿ. ಇದು ಮಸಾಲ ಫ್ರೆಂಡ್ಸ್, ನಾನು ಫಸ್ಟು ರುಬ್ಬಿಟ್ಕೊಂಡ್ಬಿಡ್ತೀನಿ. ಇವಾಗ ಆಲ್ರೆಡಿ ಕ್ಲಾಸ್ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ ಮಕ್ಕಳಿಗೆಲ್ಲ, ಬೇಗ ಬೇಗನೆ ನಾನು ಪ್ರಿಪೇರ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಬೇಗ ಪಾತ್ರೆಯಲ್ಲೇ ನಾವು ಪಟ ಪಟನ ಯಾವ ರೀತಿ ಪಲಾವ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಮಕ್ಕಳಿಗೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ಪಲಾವ್ ಅಂದರೆ ತುಂಬಾ ಇಷ್ಟ ಆಗ್ತೈತೆ. ಈಗ ಬಾಕ್ಸ್ ಕಟ್ಟೋದು ಇರೋದ್ರಿಂದ ಕೂಡ ನಾನು ಅದಕ್ಕೋಸ್ಕರನೇ ಬಾಕ್ಸಿಗೂ ಮತ್ತು ಬೆಳಗ್ಗೆ ನಾಷ್ಟಾಗೂ ಕೂಡ ಟಿಫನ್ನು ಪಲಾವ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ನೋಡಿ ಫ್ರೆಂಡ್ಸ್, ನೀವು ಕೂಡ ಶೇರ್ ಮಾಡಿರಿ, ವಿಡಿಯೋ ನೋಡಿ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇದು ನೋಡಿ ಫ್ರೆಂಡ್ಸ್, ನಾನು ಮೆಣಸಿನ್ಕಾಯಿ ಖಾರ ಇರಲಿದ್ದಕ್ಕೆ ನಾನು 1.5 ಸ್ಪೂನಷ್ಟು ಮತ್ತು ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂಥ ಖಾರ ಪುಡಿನ ನಾನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಮಿಕ್ಸಿ ಮಾಡ್ತಾಯಿದ್ದೀನಿ. ತೀರಾ ಏನು ನುಣ್ಣಗೆ ಬೇಡ ಫ್ರೆಂಡ್ಸ್, ಅಷ್ಟೊಂದು ನುಣ್ಣಗೇನು ಬೇಡ, ಒಂದು ಮೀಡಿಯಮಾಗಿ ನಾವು ಪೇಸ್ಟ್ ಮಾಡ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಇದು ಈಗ ಮಸಾಲೆ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಯಾವ ರೀತಿ ನಾನು ಪಾತ್ರೆಯಲ್ಲಿ ಪಲಾವ್ ಮಾಡೋದು ತೋರಿಸ್ತಿದ್ದೀನಿ. ಬೇಗ ಬೇಗ ನಾವು ಈಗ ಮಾಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ನಾನಿಲ್ಲಿ ಏನು ಮಾಡ್ತಿದ್ದೀನಿ, ಪಾತ್ರೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಕಾಯಲಿಕ್ಕೆ ಸ್ಟವ್ ಹಚ್ತಾಯಿದ್ದೀನಿ ನೋಡಿ. ಸ್ವಲ್ಪ ಪಾತ್ರೆಯಲ್ಲಿ ತೊಳೆದಿರ್ತೀವಲ್ಲ ಫ್ರೆಂಡ್ಸ್, ನೀರಿನ ಅಂಶ ಹೋಗ್ಲಿಕ್ಕೆ ನಾನು ಸ್ವಲ್ಪ ಬಿಟ್ಟೆ. ಇವಾಗ ಹೋದ ನಂತರ ಆಯಿಲ್ ಹಾಕ್ತಿದ್ದೀನಿ ಫ್ರೆಂಡ್ಸ್. ನಾನು 4-5 ಟೀ ಸ್ಪೂನಷ್ಟು ನಾನಿಲ್ಲಿ ಆಯಿಲ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಸಾರಿ ಕಮೆಂಟ್ ಮಾಡಿ ನೋಡಿ. ನಮ್ಮ ಮಕ್ಕಳಿಗೆಲ್ಲ ಈ ರೀತಿ ಮಾಡೋದು ತುಂಬ ಇಷ್ಟ ಆಗ್ತತೆ. ಕುಕ್ಕರಲ್ಲಿ ಮಾಡಿರೋದು ನಾವು ಅಷ್ಟು ತಿನ್ನೋದಿಲ್ಲ ಫ್ರೆಂಡ್ಸ್. ಅದ್ರ ಜೊತೆಗೆ ನಾನಿಲ್ಲಿ ಸಾಸಿವೆ, ಜೀರಿಗೆ, ನಿಮಗೆ ಬೇಕಾದರೆ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಬೋದು ಫ್ರೆಂಡ್ಸ್. ನಾನು ಯಾವ ಹಾಕ್ತಿಲ್ಲ, ನನ್ನ ಮಕ್ಳಿಗೆ ಅಷ್ಟು ಇಷ್ಟ ಆಗಲ್ಲ ಅವೆಲ್ಲ. ಪಲಾವ್ ಎಲೆ, ಸಾಸಿವೆ, ಜೀರಿಗೆ ಮಾತ್ರ ನಾನಿಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಸಾಸಿವೆ ಹಾಕಿದೆ, ಇವಾಗ ಜೀರಿಗೆ ಹಾಕಿದೆ. ನಂತರ ಇಲ್ಲಿ ಸ್ವಲ್ಪ ಅದು ಚಿಟಪಟ ಅನ್ನೋಕ್ಕೆ ಶುರು ಆದಮೇಲೆ ಪಲಾವ್ ಎಲೆ ಹಾಕೋಣ ಫ್ರೆಂಡ್ಸ್ ನಾವು. ನೋಡಿ, ಬೆಳಗ್ಗೆನೇ ತುಂಬ ಗಡಿಬಿಡಿ ಫ್ರೆಂಡ್ಸ್, ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ. ನೋಡಿ, ಇವಾಗ ಜೊತೆಗೇ ನಾನು 3 ಪಲಾವ್ ಎಲೆ ಸೇರಿಸ್ತಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ 2 ಲೋಟದ್ದು ಪಲಾವ್ ಮಾಡ್ತಾಯಿದ್ದೀನಿ ನಾನು, 2 ಲೋಟ ರೈಸಿಂದು. ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ಇಲ್ಲಿ ತೋರಿಸ್ಕೊಡ್ತೀನಿ. ಈಗ ಸ್ವಲ್ಪ ಅದೆಲ್ಲ ಫ್ರೈ ಆದ ನಂತರ ಫಸ್ಟ್ ಇಲ್ಲಿ ನಾನು ಈರುಳ್ಳಿ ಹಾಕ್ಕೊಂತಿದ್ದೀನಿ ಫ್ರೆಂಡ್ಸ್. ಈರುಳ್ಳಿನ ಚೆನ್ನಾಗಿ ಉದ್ದುದ್ದಕ್ಕೆ ತೆಳ್ಳಗೆ ಸೀಳ್ಕೊಂಡಿರ್ತಕ್ಕಂಥ ಈರುಳ್ಳಿನ ನಾವು ಫಸ್ಟ್ ಹಾಕಿ ಸ್ವಲ್ಪ ಅದನ್ನು ಬ್ರೌನ್ ಬರೋವರೆಗೂ ನಾವು ಸ್ವಲ್ಪ ಹುರ್ಕೊಂಡ್ರೆ ಫ್ರೆಂಡ್ಸ್ ಅದು ಬಿರಿಯಾನಿ ಫ್ಲೇವರ್ ನಮಗೆ ಕೊಡುತ್ತೆ. ಹಾಗಾಗಿ ಸ್ವಲ್ಪ ನಾನಿಲ್ಲಿ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫಸ್ಟ್ ನಾನು ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ಕೊತಿದ್ದೀನಿ ನೋಡಿ. ಸ್ವಲ್ಪ ಹಸಿ ಈರುಳ್ಳಿ ಹೋದರೂ ಕೂಡ ತರಕಾರಿ ಎಲ್ಲವನ್ನು ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಿದ್ದೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಪಲಾವ್ನ ಪಾತ್ರೆಯಲ್ಲಿ ಮಾಡಿದರೆ ಅಷ್ಟೊತ್ತಾಗುತ್ತೆ ಇಷ್ಟೊತ್ತಾಗುತ್ತೆ ಅನ್ನೋದಿರುತ್ತೆ ಫ್ರೆಂಡ್ಸ್, ಏನಿಲ್ಲ ನೋಡಿ ಫ್ರೆಂಡ್ಸ್. ನಾನಿವಾಗ ಅದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ ಸ್ವಲ್ಪ. ಅದೆಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರಲಿ, ಹಸಿ ವಾಸನೆ ಹೋದ ನಂತರ ನಾವೇನು ಮಾಡ್ಬೇಕಿಲ್ಲಿ ಬಟಾಣಿ ಹಾಕೊಳ್ತಿದ್ದೀನಿ ಫ್ರೆಂಡ್ಸ್ ನಾನು. ಇದೇನಪ್ಪ ಎಲ್ಲ ಕಲರ್ ಇದಾವೆ ಬಟಾಣಿ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಗ್ರೀನ್ ಕಲರು ಸಿಗುತ್ತೆ ನಮ್ಮ ಕಡೆ, ಈ ರೀತಿಯೂ ಸಿಗುತ್ತೆ ಫ್ರೆಂಡ್ಸ್. ಸದ್ಯ ಇವಾಗ ಇವು ಮನೇಲಿರೋದ್ರಿಂದ ನಾನು ಇವನ್ನೇ ನೆನೆಸ್ತಿದ್ದೆ. ನಾನು ನೈಟು ಓವರ್ ನೈಟ್ ನೆನೆಸ್ಬಿಟ್ಟು ಈಗ ಮಾರ್ನಿಂಗ್ ಪಲಾವಿಗೆ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಇವು ಕೂಡ ತುಂಬ ಟೇಸ್ಟಿಯಾಗಿರ್ತವೆ ಫ್ರೆಂಡ್ಸ್. ಹಾಗಾಗಿ ಈಗ ನಾನು ಪಕ್ಕಕ್ಕೆ ಏನು ಮಾಡ್ತಿದ್ದೀನಿ, ಇಲ್ಲಿ ನೀರು ಕಾಸ್ಕೊಳ್ಳೋಕೆ ಇಟ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಟೈಮ್ ಸೇವ್ ಆಗುತ್ತಿದ್ದರಿಂದ. ಅಲ್ಲಿ ತರಕಾರಿ ಬೇಯೋದೊಳಗಡೆ ನಾವಿಲ್ಲಿ 2 ಲೋಟ ರೈಸಿಗೆ ಅಥವಾ ನೀವು ಎಷ್ಟು ಲೋಟ ತಗೊಂತೀರ ಅದೇ ಅಳತೆಯಲ್ಲಿ ನಾವೇನು ಮಾಡ್ಬೇಕು, ಇಲ್ಲಿ ನೀರನ್ನ ಹಾಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು 2 ಲೋಟ ರೈಸ್ ತಗೊಂಡಿದ್ದೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ 3 ಲೋಟ ನೀರನ್ನ ಸೇರಿಸಿದ್ದೀನಿ ಫ್ರೆಂಡ್ಸ್. ಇನ್ನೂ 1 ಲೋಟ ನಾನಿಲ್ಲಿ ಮಸಾಲೆ ತೊಳೆದು ಹಾಕ್ಲಿಕ್ಕೋಸ್ಕರ ಉಳಿಸ್ಕೊಂಡಿದ್ದೀನಿ ಫ್ರೆಂಡ್ಸ್.
ಒಟ್ಟು 3 ಲೋಟ ಹಾಕಿದ್ದೀನಿ. 2 ಲೋಟ ರೈಸ್ ತಗೊಂಡ್ರೆ 4 ಲೋಟ ನೀರು ಹಾಕಿ ಫ್ರೆಂಡ್ಸ್. ಅಥವಾ ರೈಸು ತುಂಬ ಹಳೇದಿದ್ದರೆ ನಿಮ್ಗೆ ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ ಅಂದರೆ 4.5 ಹಾಕಿರಿ ಫ್ರೆಂಡ್ಸ್. ಪಲಾವ್ ಸ್ವಲ್ಪ ಉದುರು ಉದುರು ಇದ್ದರೆ ಚೆನ್ನಾಗಿ ಫ್ರೆಂಡ್ಸ್. ಆದರೆ ನನ್ನ ಮಕ್ಕಳಿಗೆ ಸ್ವಲ್ಪ ಮೆತ್ತಗೇ ಇಷ್ಟಪಡ್ತಾರೆ, ಯಾಕಂದರೆ ಚಿಕ್ಕವ್ರು ಇರೋದ್ರಿಂದ ಸ್ವಲ್ಪ ನಾನು ಮೆತ್ತಗೆ ಮಾಡ್ತೀನಿ ಫ್ರೆಂಡ್ಸ್. ಏನಪ್ಪ ಕರೆಕ್ಟಾಗಿ ಹೇಳ್ಬೇಕಂದ್ರೆ 2 ಲೋಟ, 1 ಲೋಟ ರೈಸಿಗೆ 2 ಲೋಟ ನೀರು ಹಾಕಿ ಫ್ರೆಂಡ್ಸ್. ಈಗ ನಾನು ಉಳಿದಿರೋ ತರಕಾರಿ ಎಲ್ಲ ಬಟಾಣಿ, ಈರುಳ್ಳಿ ಅದೆಲ್ಲ ಬೆಂದ ನಂತರ ಉಳಿದಿರೋ ತರಕಾರಿನೆಲ್ಲ ಏನು ಹಚ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಕ್ಯಾಪ್ಸಿಕಮ್ಮು, ಬೀಟ್ರೋಟು ಎಲ್ಲವನ್ನು ಈಗ ನಾನು ಆ್ಯಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಒಂದು ಕಡೆಗೆ ನೀರು ಕಾಯೋಕ್ಕೆ ಕೂಡ ಇಟ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಈ ರೀತಿ ಮಾಡೋದ್ರಿಂದ. ಒಂದು ಸರಿ ಮಾಡಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಸ್ದಾಗೇನೋ ಪ್ರಯತ್ನ ಮಾಡ್ತಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ನೋಡಿ, ಈ ರೀತಿ ನಾನಿಲ್ಲಿ ತರಕಾರಿನ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರ್ಕೊತಿದ್ದೀನಿ ಫ್ರೆಂಡ್ಸ್. ಇದರಿಂದ ಏನಾಗುತ್ತೆ, ತರಕಾರಿಗಳೆಲ್ಲ ಉಪ್ಪು ಹಿಡಿಯೋದ್ರಿಂದ ಅನ್ನ ಹಾಕಿದ ನಂತರ ಸಪ್ಪೆ ಸಪ್ಪೆ ಅನ್ಸೋದಿಲ್ಲ ಫ್ರೆಂಡ್ಸ್. ಇದೆಲ್ಲ ಬೆಂದ ನಂತರ ನಾನಿಲ್ಲಿ 6 ಟೊಮೊಟೊ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್. ನಾನು ಚಿಕ್ಕವಿದ್ವು ಅದರಿಂದ, ದೊಡ್ಡವಿದ್ದರೆ ನಿಮಗೆ 3 ಸಾಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ ತುಂಬ ಕಲರ್ಫುಲ್ಲಾಗಿದೆ ಫ್ರೆಂಡ್ಸ್, ಭಾಳ ರುಚಿಯಾಗುತ್ತೆ. ಈ ರೀತಿ ಮಾಡಿ ನೋಡಿರಿ ಒಮ್ಮೆ, ಮಾಡಿ ನೋಡಿಬಿಟ್ಟು ನನಗೆ ಹೇಳಿ ಫ್ರೆಂಡ್ಸ್ ಯಾವ ರೀತಿ ಬಂತು ಅಂಥೇಳಿ. ಅದು ಇಷ್ಟ ಆಯ್ತು. ಇವಾಗ ಬೆಂದ ನಂತರ ಇದನ್ನು ತರಕಾರಿ ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಅದ್ರ ಜೊತೆಗೆ ಸ್ವಲ್ಪ ಪುದೀನನೂ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದು ಅದರಲ್ಲಿ ಮಿಕ್ಸ್ ಆಗಿಬಿಟ್ಟಿದ್ದೆ, ಕಾಣ್ತಾ ಇಲ್ಲ ಅಷ್ಟೇ ನಿಮಗೆ. ಸ್ವಲ್ಪ ಪುದೀನ ಇಲ್ಲಾಂದರೂ ಓಕೆ ಫ್ರೆಂಡ್ಸ್, ಮೆಂತ್ಯ ಸೊಪ್ಪು ಇಲ್ಲಾಂದರೂ ಓಕೆ. ಬಟ್ ಅದನ್ನು ಹಾಕಿದರೆ ತುಂಬ ರುಚಿ ಇರುತ್ತೆ, ಪಲಾವ್ಗೆ ಒಂದು ಹೊಸ ಫ್ಲೇವರ್ ಸಿಗುತ್ತೆ ಫ್ರೆಂಡ್ಸ್, ಭಾಳ ರುಚಿಯಾಗಿರುತ್ತೆ. ಒಂದು ರೀತಿ ಪಲಾವ್ ಅನ್ನೋದಕ್ಕಿಂತ ವೆಜಿಟೇಬಲ್ಸ್ ಬಿರಿಯಾನಿ ಅಂತ ಅನ್ಬೋದು ಫ್ರೆಂಡ್ಸ್ ನಾವು. ತುಂಬ ರುಚಿಯಾಗಿರುತ್ತೆ, ಒಂದು ಸರಿ ಮಾಡಿ ನೋಡಿ. ನಮ್ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನೀವು ಒಂದು ಸರಿ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ನಾನು ನೀರನ್ನ ಚೆಕ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ನೀರು ತರಕಾರಿ ಬೇಯೋಷ್ಟೊತ್ತಿಗೆ ಕುದೀತಾ ಇದ್ದಾವೆ. ನಾನೀಗ ಆಫ್ ಮಾಡ್ಕೊತೀನಿ. ಬೇಗ ನಾವು ನೀರು ಕಾಸ್ಕೊಂಬಿಟ್ರೆ ಫ್ರೆಂಡ್ಸ್ ಎಷ್ಟು ಬೇಗನೆ ಆಗ್ಬಿಡೋದು. ಕುಕ್ಕರ್ ಪ್ರೆಷರ್ ಹೋಗೋದ್ರೊಳಗಡೆ ನಾವಿಲ್ಲಿ ಇದನ್ನು ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ, ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾನು ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಕೊಡ್ತಾಯಿದ್ದೀನಿ. ಒಂದು 70, 60 ಇಲ್ಲ 70% ತರಕಾರಿ ಬೆಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ, ಮುದುಕರಿಗೂ, ಅಜ್ಜರಿಗೂ, ಅಜ್ಜಿಯರು ಇದ್ದರೆ ಬೇಗ ಅದು ತಿನ್ಲಿಕ್ಕೂ ಇಷ್ಟಪಡ್ತಾರೆ. ಸ್ವಲ್ಪ ಹಾರ್ಡಿದ್ದರೆ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ನಾನು ಚೆನ್ನಾಗಿ ಒಂದು 60% ತರಕಾರಿ ಬೇಯಿಸಿದ್ದೀನಿ. ಈಗೇನು ನಾನು ಮಸಾಲೆ ಎಲ್ಲ ಹಾಕ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೆ. ನೋಡಿ, ತೋರಿಸ್ತಿದ್ದೀನಿ ನಿಮಗೆ ಯಾವ ರೀತಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತೇಳಿ. ಅದನ್ನು ಇವಾಗ ಅದರೊಳಗಡೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಯಾವ ರೀತಿ ಆಗಬೇಕಂದ್ರೆ, ಇದು ಚೆನ್ನಾಗಿ ತರಕಾರಿ ಜೊತೆಗೆ ಮಿಕ್ಸ್ ಮಾಡಿದ ಮೇಲೆ ಅದು ಚೆನ್ನಾಗಿ ಎಣ್ಣೆ ಬಿಡಬೇಕು ಫ್ರೆಂಡ್ಸ್. ಯಾಕಂದರೆ ನಾವು ಯಾವ ಪದಾರ್ಥಗಳನ್ನು ಹುರಿದು ಹಾಕಿಲ್ಲ ಫ್ರೆಂಡ್ಸ್. ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೆಟೊ, ಕೊಬ್ಬರಿ, ಚಕ್ಕೆ, ಲವಂಗ, ಏಲಕ್ಕಿ, ಧನಿಯಾ ಏನು ಹಾಕಿದ್ದೀವಲ್ಲ ಅವು ಯಾವುದನ್ನು ನಾವು ಹುರಿದಿಲ್ಲ ಫ್ರೆಂಡ್ಸ್. ಹಾಗಾಗಿ ಚೆನ್ನಾಗಿ ತರಕಾರಿ ಜೊತೆಗೆ ಚೆನ್ನಾಗಿ ನಾವು ಒಂದು ಸ್ವಲ್ಪ ಆಯಿಲ್ ಬಿಡೋವರೆಗೂ ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಎಷ್ಟೊತ್ತಾಗುತ್ತಪ್ಪ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಇದನ್ನು ಸಣ್ಣ ಉರಿಯಾಗಿ ಇಟ್ಬಿಟ್ಟು ನೀವು ಮೊಸರು ಬಜ್ಜಿಗೆ ಆ ಸಮಯದಲ್ಲೇ ಮೊಸರು ಬಜ್ಜಿ ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ಅದು ಒಂದು ಕೆಲಸ ಮುಗಿದೋಗ್ಬಿಡುತ್ತೆ. ಅಥವಾ ನೀವು ಮಕ್ಕಳು ತಯಾರಾಗಿದ್ದರೆ ವಾಟ್ರ್ ಬಾಟ್ಲು ತುಂಬ್ಕೊಳ್ಳೋದು, ಲಂಚ್ ಬ್ಯಾಗ್ಗೆ ನಾವೆಲ್ಲ ಬಾಕ್ಸ್ಗಳು ಜೋಡಿಸ್ಕೊಳ್ಳೋದು, ಅವೆಲ್ಲ ಮಾಡ್ತಾಯಿದ್ರೆ ಟೈಮ್ ಸೇವ್ ಆಗಿಬಿಡುತ್ತೆ ಫ್ರೆಂಡ್ಸ್. ಈಗ ನೋಡಿ, ನಾನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಮತ್ತು ನಾನು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ತೊಳೆದು, ಸ್ವಲ್ಪನೇ ನೀರಷ್ಟೇ ಫ್ರೆಂಡ್ಸ್, ಭಾಳ ಹಾಕ್ಬಾರ್ದು. ಚೆನ್ನಾಗಿ ಅದೆಷ್ಟು ಆಗುತ್ತೋ ಅಷ್ಟು ತೊಳೆದ್ಬಿಟ್ಟು ಇವಾಗ ನೋಡಿ ಸೈಡಿಗೆ ಇಡ್ತಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಆಲ್ರೆಡಿ ಎಣ್ಣೆ ಬಿಟ್ಟಿದೆ ನಮ್ಮದು. ಈಗ ಮತ್ತೆ ನಾವು ತೋರಿಸ್ತಿದ್ದೀನಿ ನೋಡಿರಿ ಫ್ರೆಂಡ್ಸ್, ಯಾವ ರೀತಿ ಅದು ಕುದೀತಾ ಇದೆ ಅಂತ ಹೇಳಿ. ಈಗ ಚೆನ್ನಾಗಿ ಕುದ್ದಿದೆ. ಈಗ ನೋಡಿ, ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಈ ಸಮಯದಲ್ಲಿ ನೀವು ಸ್ವಲ್ಪ ಉಪ್ಪು ಖಾರ ಏನಾದರೂ ನಿಮಗೆ ಕಮ್ಮಿ ಬಂದರೆ ಅಥವಾ ಏನಾದರೂ ಖಾರ ಕಮ್ಮಿ ಅನಿಸಿದರೆ, ಉಪ್ಪು ಕಮ್ಮಿ ಅನಿಸಿದರೆ ನೀವಿಲ್ಲಿ ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ, ಚೆನ್ನಾಗಿ ನಾವು ಒಂದು 5ರಿಂದ 10 ನಿಮಿಷ ನಾವಿಲ್ಲಿ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ, ಈಗ ಆಲ್ರೆಡಿ ನೀರು ಕಾದಿದೆ ಫ್ರೆಂಡ್ಸ್, ನಾನು ಆಫ್ ಮಾಡಿದ್ದೆ. ಅಷ್ಟರೊಳಗಡೆ ಇದು ಚೆನ್ನಾಗಿ ಬೇಯಿಸಿದೆ ನಾನು. ಈಗ ನೋಡಿ, ಸಾಕಷ್ಟು ಬೆಂದರೆ ಈಗ ನೋಡಿರಿ, ಈಗ ಆಫ್ ಮಾಡಿಬಿಟ್ಟು ನಾನು ಆ ನೀರನ್ನ ಈಗ ಅದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ನೀರು ಕಾದಿರೋದ್ರಿಂದ ಫ್ರೆಂಡ್ಸ್ ಇಲ್ಲಿ ಪಟಾಪಟ ನಂಗೆ ಆಗ್ಬಿಡ್ತೈತಿ. ಅಷ್ಟೊತ್ತಾಯ್ತು ಇಷ್ಟೊತ್ತಾಯ್ತು ಅನ್ನೋದು ಬೇಕೇ ಆಗಿಲ್ಲ. ನೀವು ಓಡಾಡ್ಕೊಂತ ಇಲ್ಲಿ ಪಲಾವ್ ಮಾಡಿಬಿಡ್ಬೋದು ಫ್ರೆಂಡ್ಸ್. ಇಲ್ಲಿ ರುಚಿನೂ ಆಗಿರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಒಲೆಯಲ್ಲೆಲ್ಲ ಕಟ್ಟಿಗೆ ಹಾಕ್ಬಿಟ್ಟು ಮಾಡ್ತಾಯಿರ್ಲಿಲ್ಲ ಫ್ರೆಂಡ್ಸ್, ಎಷ್ಟು ರುಚಿ ಇರೋದು. ಇವಾಗೆಲ್ಲ ಬಂದುಬಿಟ್ಟಿದೆ ಬಿಡ್ರಿ ಕುಕ್ಕರು ಅದು ಇದು ಅಂತೇಳಿ. ಬಳಸಲೇಬಾರ್ದು ಅಂತಲ್ಲ, ಕೆಲವೊಮ್ಮೆ ನಾವು ಈ ರೀತಿ ಪಾತ್ರೆಯಲ್ಲಿ ಮಾಡೋದ್ರಿಂದ ತುಂಬ ರುಚಿ ಇರುತ್ತೆ ಫ್ರೆಂಡ್ಸ್. ನೋಡಿ, ನನಗೆ ಉಪ್ಪು ಹಾಕಿದ್ದೀನಿ. ಇವಾಗ ಮತ್ತೊಮ್ಮೆ ನಾನು ಟೇಸ್ಟ್ ನೋಡ್ತಿದ್ದೀನಿ ಫ್ರೆಂಡ್ಸ್ ಯಾವ ರೀತಿ ಅಂತ. ಅಷ್ಟರಲ್ಲಿ ನಾನಿಲ್ಲಿ ಅಕ್ಕಿನ ನೆನೆಸಿಟ್ಟಿದ್ದೆ ಫ್ರೆಂಡ್ಸ್. ತರಕಾರಿ ಹಚ್ಕೊಳ್ಳೋದಕ್ಕಿಂತ ಮುಂಚೆಗೆ ನಾನಿಲ್ಲಿ ಅಕ್ಕಿನ ನೆನೆಸಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಅಕ್ಕಿನ ಏನು ಕುದೀತಾ ಇತ್ತಲ್ಲ ಅದೆಲ್ಲ ತರಕಾರಿದು ಮಸಾಲದೆಲ್ಲ, ಅದರೊಳಗಡೆ ನಾನಿವಾಗ ಅಕ್ಕಿನ ನಿಧಾನಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ತುಂಬ ಅವಕ್ಕೆ ಪ್ರೆಸ್ ಹಾಕಿ ಅಕ್ಕಿನ ಮುರಿಯೋ ಥರ ಮಾಡಬಾರ್ದು ಫ್ರೆಂಡ್ಸ್. ನಿಧಾನವಾಗಿ ನಾವು ನೀರನ್ನೆಲ್ಲ ಅಲ್ಲೇ ತೆಗೆದ್ಬಿಟ್ಟು ಅಕ್ಕಿನ ಮಾತ್ರ ನಾವಿಲ್ಲಿ ಹಾಕ್ಕೊಂತ ಹೋಗ್ಬೇಕಂದ್ರೆ ನಾವು ಅಳತೆ ಕರೆಕ್ಟಾಗಿ ನೀರು ಹಾಕ್ಕೊಂಡಿರೋದ್ರಿಂದ ಎಕ್ಸ್ಟ್ರಾ ನೀರಾದರೆ ತುಂಬ ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್ಸ್, ಕಡಿಮೆ ನೀರಾದರೆ ತುಂಬ ಹರಡಾಗ್ಬಿಡುತ್ತೆ. ಹಾಗಾಗಿ ಒಂದು ಲೋಟ ರೈಸಿಗೆ ಎರಡೇ ಲೋಟ ನೀರು ಹಾಕಿ ತುಂಬ ಉದುರುದ್ರಾಗಿ ಅಂದರೆ ಸ್ವಲ್ಪ ಕಮ್ಮಿ ಹಾಕಿ, ಇನ್ನೂ ಉದುರು ಉದುರು ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಿ ಚಿಕ್ಕ ಮಕ್ಳು ಇರೋದ್ರಿಂದ ನಾನು ಸ್ವಲ್ಪ ಮೆತ್ತಗೆ ಮಾಡ್ತಿದ್ದೀನಿ ಫ್ರೆಂಡ್ಸ್ ಅಷ್ಟೇ. ಇದು ಸೋನಾ ಮಸೂರಿ ರೈಸ್ ಫ್ರೆಂಡ್ಸ್, ಮತ್ತು ಯಾವ ರೈಸ್ ಯಾವ ರೈಸ್ ಅಂತ ಅಂದ್ಕೋಬೇಡಿ, ಸೋನಾ ಮಸೂರಿ ರೈಸ್ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು. ಇಷ್ಟೆಲ್ಲ ಕುದಿ ಬಂದಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುಚ್ಚಿಬಿಡ್ಬೇಕು ಫ್ರೆಂಡ್ಸ್. ಯಾವುದೇ ರೀತಿ ಕೈ ಆಡಿಸ್ಬಾರ್ದು. ಅದು ನೀರಿನ ಅಂಶ ಎಲ್ಲ ಹೋದ್ಮೇಲೆ ಈ ಪೊಸಿಷನಲ್ಲಿ ಬಂದಮೇಲೆ ಮಾತ್ರ ಒಂದು ಮಿಕ್ಸ್ ಕೊಡ್ಬೇಕು ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ಕೊಡ್ತಿದ್ದೀನಿ. ಹಾಗೆ ಪಕ್ಕದಲ್ಲಿ ನಾನು ಹಾಲು ಕಾಸ್ಲಿಕ್ಕೆ ಕೂಡ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಪಲಾವ್ ಎಷ್ಟು ಈಸಿಯಾಗಿ ಪಾತ್ರೆಯಲ್ಲಿ ಮಾಡೋದು ಅಂತೇಳಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಮಾಡಿ. Thank you so much.